ಇವಾಗ ಒಂದಷ್ಟು ಫೋಟೋಗಳನ್ನ ನಾವು ಕೂಡ ನೋಡಿರಲಿಲ್ಲ, ಒಂದು ಸ್ವಲ್ಪ ನೋಡಿದ್ವಿ. ಅದೇ ನಿನ್ನೆ ಮೊನ್ನೆ ಎಲ್ಲ ಆ ಫೋಟೋ ಎಲ್ಲ ಆ ವೃಷಣವನ್ನೆಲ್ಲ ಆ ಥರ ಎಲ್ಲ ಕೊಲ್ಲಬಹುದಾ, ಈ ಥರನೂ ಮಾಡ್ಬೋದಾ? ಇವಾಗ ನಮ್ಗಳಿಗೂ ಊಟ ತಿಂಡಿ ಯಾವುದೂ ಸೇರ್ತಿಲ್ಲ, ಸೊ ಏನಪ್ಪ ಎಂಥ ಪರಿಸ್ಥಿತಿ ಅಂತ. ಹಾಗೂ ಒಬ್ಬ ವ್ಯಕ್ತಿಯನ್ನು ಕೊಲ್ಲಬಹುದಾ? ನೀವು ನೋಡಿದ್ದೀರಾ, ಹೆಣ್ಣಾಗಿ ನೀವು ಕೂಡ ಅದನ್ನು ಕಣ್ಣಲ್ಲಿ ನೋಡಿದ್ದೀರಾ. ನಮಗೆ ಹಿಂಗಾಗುವಾಗ ಹೆತ್ತ ತಾಯಿ ಎಲ್ಲಾದ್ರೂ ಆ ಫೋಟೋನ ಏನಾದ್ರು ನೋಡ್ಬಿಟ್ರೆ ಹೆಂಗಿರ್ಬೋದು ಅಂತ ಏನು ಹೇಳ್ತೀರಾ ಮ್ಯಾಮ್? ಒಬ್ಬ ಅಷ್ಟು ಏನು ಬಡುಕಲ್ ದೇಹ, ಇಷ್ಟು ಜನ 10-14 ಜನ ಬೇಕು ಇರಲಿಲ್ಲ. ಏನು ಹೇಳ್ತೀರಾ ಮ್ಯಾಮ್ ಇಂಥ ಪರಿಸ್ಥಿತಿ, ಇಂಥ ದರ್ಶನ್ ಅಂತ ನಾವು ಅಂದ್ಕೊಂಡವ್ರು ಇವತ್ತು ಈ ಥರ ಮಾಡಿರೋದು ನೋಡಿದ್ರೆ?
ಅವರನ್ನು ನೋಡಿರಲ್ಲ ಅಂದ್ಕೊಂಡಿರ್ತೀರ ತಾಯಿ, ಖಂಡಿತ ನೋಡಿರ್ತಾರೆ.
ನೋಡಿರ್ತಾರೆ.
ಅವ್ರು ಅದಕ್ಕೋಸ್ಕರನೇ ಇಷ್ಟು ಒಂಥರ ಆಕ್ರಂದನದಿಂದ ಅವರು ಕಿರ್ಚಿ ಅಳ್ಕೊಳ್ತಾ ಇರೋದು, ಅವ್ರ ಅಳಲನ್ನ ತೋಡ್ಕೋತಾ ಇರೋದು ಮಾಧ್ಯಮದ ಮುಂದೆ ನಾವು ನೋಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಖಂಡಿತ ಅವ್ರಿಗೆ ನಾನು ಅದನ್ನೇ ಇನ್ನೊಂದು ಕಡೆ ಎಲ್ಲೋ ಹೇಳಿದೆ, ಅವ್ರಿಗೆ ದಿನವಿಡೀ ಅಥವಾ ಕಣ್ಣು ಮುಚ್ಚಿದಾಗ ಯಾವಾಗಲೂ ಅವ್ರಿಗೆ ಕಾಡೋದು ಈ ಥರ ಕ್ರೂರತೆಯಿಂದ ಮೃತಪಟ್ಟಂಥ ಮಗ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಅವನು ನಗ್ತಾ ಇದ್ದಿದ್ದು ಗಳಿಗೆ, ಅವನು ನಮ್ಮ ಮನೆಗಳಲ್ಲಿ ಎಷ್ಟು ಸಾವುಗಳನ್ನು ನಾವು ನೋಡಿರಬಹುದು, ಅಥವಾ ಇನ್ಯಾವುದೇ ಅಂಥದ್ದು ನಮ್ಮ ಸಂಬಂಧಿಕರು, ನಮ್ಮ ಪರಿಚಯದವರು, ನಮ್ಮ ಸ್ನೇಹಿತರು ಅವ್ರು ತೀರೋದಾಗ ನಮಗೆ ಅವ್ರದ್ದು ಕೊನೇ ಗಳಿಗೆ, ಅವ್ರದ್ದು ಕೊನೇ ಮುಖ ಸಾವುದೇ ನೆನಪಾಗೋದು.
ಹ್ಮ್ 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 ಹೌದು ಹೌದು.
ಅದು ಇಷ್ಟು ವಿಕಾರವಾಗಿ ಸತ್ತಿರೋವಂಥ ಮಗನ ಮುಖ ನೆನಪಾಗದೇ ಇರುತ್ತಾ ಅವ್ರಿಗೆ?
ಹೌದು.
ನಿದ್ದೆ ಬರುತ್ತಾ ಅವ್ರಿಗೆ?
ಇಲ್ಲ.
ಖಂಡಿತ ಇಲ್ಲ. ಆಮೇಲೆ ಈ ಥರದ್ದು ಸಾವು ನೀಡೋದಕ್ಕೆ ದರ್ಶನ್ ಯಾರು?
ಹ್ಮ್
ಅವನಿಗೆ ಏನು ಹಕ್ಕಿದೆ?
ಹ್ಮ್
ಖಂಡಿತ ಇಲ್ಲ.
ಹ್ಮ್
ಯಾರಿಗೂ ಆ ಥರ ಅಂದರೆ ಎಷ್ಟು ವಿಕೃತ ಮನಸ್ಸಿರ್ಬೋದು.
ಹ್ಮ್
ನೀನು ಏನು ಕುಡ್ದು ನಶೆನಲ್ಲಿ ನಂಗೆ ತಪ್ಪಾಗೋಯ್ತು ಅನ್ನೋಕ್ಕೆ ಯಾವ ಹಕ್ಕಿದೆ ಒಂದು ಮನುಷ್ಯಂಗೆ?
ಹ್ಮ್ ಹ್ಮ್
ಈ ಥರ ಶಾಕ್ಗಳು ಕೊಟ್ಬಿಟ್ಟು, ಮರ್ಮಾಂಗಕ್ಕೆ ಒದ್ದುಬಿಟ್ಟು,
ಹ್ಮ್ ಹ್ಮ್ ಒದ್ರೆ ಅಷ್ಟು ಹಂಗೆ ಬಂದ್ಬಿಡುತ್ತೆ ಮ್ಯಾಮ್ ಅದು ಅದು.
ಮರ್ಮಾಂಗಕ್ಕೆ ಶಾಕ್ ಕೊಟ್ಟಿದ್ದಾರಂತೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಗೊತ್ತಿಲ್ಲ, ಇನ್ನು ರಿಪೋರ್ಟ್ ನಮ್ಗೆ ಗೊತ್ತಿಲ್ಲ, ನಮ್ಗೆ ತನಿಖೆಗಳೇನಾಗ್ತಿದೆ ಗೊತ್ತಿಲ್ಲ, ಪೊಲೀಸ್ ಕೆಲಸ ನಮ್ಮದಲ್ಲ.
ಹ್ಮ್ ಹ್ಮ್
But whatever said and done, ಅದನ್ನು ನೋಡಿದ್ದೀವಲ್ಲ, ಆ ಪಿಕ್ಚರ್ಗಳನ್ನ ನೋಡಿದ್ದೀವಿ, ಆ ಮೃತ ರೇಣುಕಾ ಸ್ವಾಮಿಯ ಬಾಡಿದು ಫೋಟೋಗ್ರಾಫ್ಸ್ ನೋಡಿದ್ದೀವಿ.
ಹ್ಮ್ ಹ್ಮ್
ನೋಡೋಕ್ಕಾಗಲ್ಲ, ಅದನ್ನು ಅರ್ಗಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದನ್ನು ನಾವು ಎಷ್ಟೇ ಹೇಳ್ಬೋದು, ಎಷ್ಟೋ ಹೆಣಗಳದ್ದು.
ಹ್ಮ್
ಇವಾಗ ನಾನು ಕ್ರೈಮ್ ಡೈರಿ ರಿಪೋರ್ಟಿಂಗ್ ಟೈಮಲ್ಲಿ 1,000 ಥರದ್ದು ಹೆಣಗಳನ್ನು ನಾನು ಕೊಲೆಗಳನ್ನು ನೋಡಿದ್ದೀವಿ ಅಂತ ಹೇಳ್ಬೋದು.
ಹ್ಮ್ ನೋಡಿದ್ದೀರ.
ಬಟ್ ಎವ್ರಿ ಕೊಲೆ ಅಷ್ಟೇ ನೋವಾಗತ್ತೆ, ಅಷ್ಟೇ ಥರ ಘಾಸಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಒಂದು ಪ್ರಜ್ಞಾವಂತ ಒಬ್ಬ ಸ್ಟಾರು, ಈ ಥರದ್ದು ಇವ್ನು ಯಾವನೋ ಕುಡ್ಕ ಬಂದು ಇನ್ನೊಬ್ಬನ ಕುಡ್ಕಂಗೆ ತಲೆ ಮೇಲೆ ಹೊಡೆದಾಕ್ದ, ಚಪ್ಪಡಿ ಕಲ್ಲು ಹಾಕ್ದ, ಅವನಿಗೇನು ಪ್ರಪಂಚದ ಜ್ಞಾನ ಇರಲಿಲ್ಲ, ಹಂಗೆ ಮಾಡ್ದ ಅನ್ನೋದಕ್ಕೂ ದರ್ಶನ್ ಮಾಡ್ದ ಅನ್ನೋದಕ್ಕೂ ಡಿಫ್ರೆನ್ಸ್ ಇಲ್ವಾ?
ಹ್ಮ್ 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 ಹೌದು.
ಸಮಾಜದಲ್ಲಿ ಯಾವುದೋ ಒಂದು ಸ್ಥಾನದಲ್ಲಿದ್ದಂಥ, ಒಂದು ಉನ್ನತ ಸ್ಥಾನದಲ್ಲಿದ್ದಂಥವ್ನು ಈ ಥರ ಮಾಡಿಬಿಟ್ರೆ ಸಮಾಜಕ್ಕೆ ಏನು ಹೇಳಕ್ಕೆ ಹೋಗ್ತಾ ಇದೆಯಾ?
ಹ್ಮ್
ಅಟ್ಲೀಸ್ಟ್ ನೀನು ನಿಂತ್ಕೊಂಡು ಲಕ್ಷಾಂತರ ಜನಕ್ಕೆ ಸರಿದಾರಿ ತೋರಿಸೋವಂಥ ಸ್ಥಾನದಲ್ಲಿ ನಿಂತವ್ ನೀನು ನಿಂತ್ಕೊಂಡು ಈ ಥರ ಹೇಯ ಕೃತ್ಯ ಮಾಡ್ತೀಯ ಅಂತಂದರೆ ಹೌ ಹೆಂಗೆ ಅನ್ಸ್ಬಿಡಲ್ವಾ?
ಹ್ಮ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.